ನಮಸ್ಕಾರ, ಚಿತ್ರಲೋಕಕ್ಕೆ ಸ್ವಾಗತ. ಶರಣ ಸಾಹಿತ್ಯ ಪರಂಪರೆಯನ್ನು ಬಹುವಾಗಿ ಪ್ರೀತಿಸುವ ಮತ್ತು ಅದೇ ಪರಂಪರೆಯ ನೆಲೆಯಲ್ಲಿ ಮಹಾಕಾವ್ಯದಂಥ ಸಾಹಿತ್ಯ ಕೃಷಿಯನ್ನು ಮಾಡಿರುವಂಥ ನಮ್ಮ ನಡುವಿನ ಬಹುಮುಖ್ಯ ಕವಿಗಳು, ಸಾಹಿತಿಗಳಾದಂಥ ಮಹಾಂತಪ್ಪ ನಂದೂರವರಿಗೆ ಸದ್ಯ ಅರವತ್ತು ವಸಂತಗಳು ತುಂಬಿರುವಂಥ ಸಂದರ್ಭ. ಈ ಸಂದರ್ಭದಲ್ಲಿ ಅವರ ಸಾಹಿತ್ಯ ಮತ್ತು ಬದುಕನ್ನು ಅವಲೋಕಿಸುವಂಥ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕುಮಾರ ಬೇಂದ್ರೆ, ನಮ್ಮೊಂದಿಗಿದ್ದಾರೆ ಮಹಾಂತಪ್ಪ ನಂದೂರವರು. ನಮಸ್ಕಾರ ಮಹಾಂತಪ್ಪ ಅವರೇ.
ನಮಸ್ಕಾರ.
ನಿಮ್ಮ ಬದುಕಿನ ಈ ಅರವತ್ತು ವರ್ಷಗಳ ಪಯಣವನ್ನು ಒಮ್ಮೆ ಹೊರಳಿ ನೋಡಿದರೆ ನಿಮಗೆ ನೆನಪಾಗುವ, ಕಾಡುವ, ಕಣ್ಣ ಮುಂದೆ ಬರುವಂತಹ ಪ್ರಸಂಗಗಳು ಯಾವುವು ಅಂತ?
ಅರವತ್ತು ಅನ್ನುವುದೇ ಈಗಲೂ ನನಗೆ ರೋಮಾಂಚನವನ್ನುಂಟು ಮಾಡುವಂಥ ಅಥವಾ ಅರವತ್ತು ವರ್ಷಗಳು ತುಂಬಿದುವ ಅಂತಕ್ಕಂಥ ಪ್ರಶ್ನೆ ನನ್ನೆದುರಿಗೆ ಒಂದೊಂದು ಸಲ ಬಂದು ನಿಂತಂತೆ ಅನ್ನಿಸ್ತದೆ. ಆದರೆ ಈ ಅರವತ್ತು ವರ್ಷಗಳ ಪಯಣ ಇದೆಯಲ್ಲ, ಇದು ನಿಜವಾಗಲೂ ಒಂದು ವಿಶಿಷ್ಟವಾದಂಥದ್ದೇ ಅಂಥೇಳಿ ನನಗೆ ಅನ್ನಿಸಿದ್ದಿದೆ. ಕಾರಣ, ಎಲ್ಲೋ ಒಂದು ಗ್ರಾಮೀಣ ಭಾಗದ ಒಂದು ಚಿಕ್ಕ ಮನೆಯಲ್ಲಿ ಹುಟ್ಟಿ, ಒಕ್ಕಲುತನದ ಬಡತನದ ಮನೆಯಲ್ಲಿ ಬೆಳೆದು ಈ ರೀತಿಯಾದಂಥ ಒಂದು ಜೀವನ ಕ್ರಮವನ್ನು ಕ್ರಮಿಸಿದ್ದೇ ಒಂದು ರೀತಿ ವಿಶಿಷ್ಟವಾದದ್ದು ಅಂಥೇಳಿ ನನಗೆ ಅನ್ನಿಸ್ತದೆ. ನನ್ನ ಕಣ್ಣು ಮುಂದೆ ಬರುವಂಥದ್ದು ಆ ಬಡತನ ಮತ್ಯಾವುದು ಅಷ್ಟೊಂದು ಇರಲಿಲ್ಲ. ಅಂದರೆ ಇರಲಿಲ್ಲ ಅದರ ಅರ್ಥ ಅಷ್ಟೊಂದು ನಾವು ಬಡವರು ಅಂಥೇಳಿ ಆ ಸಂದರ್ಭದಲ್ಲಿ ನಮಗೆ ಅನ್ನಿಸಿದ್ದೇ ಇಲ್ಲ. ನಮ್ಮ ಇದ್ದಷ್ಟು ಜೀವನದಲ್ಲಿ ನಾವು ಒಂದು ರೀತಿಯ ಪ್ರೀತಿಯಿಂದ, ಕಳಕಳಿಯಿಂದ, ಕಕ್ಕುಲಾತಿಯಿಂದ ಬದುಕು ಸಾಗಿಸುವಂಥದ್ದಾಗಿತ್ತು. ಆದರೆ ನನ್ನ ಬಾಲ್ಯದ ದಿನದಲ್ಲಿ ನನಗೆ ಪೋಲಿಯೋ ಬಂದು ವಿಕಲನನ್ನಾಗಿ ಮಾಡಿದಾಗ ವಿಭ್ರಾಂತಿಗೊಳಗಾದವರು, ದಿಗ್ಭ್ರಮೆಗೊಳಗಾದಂಥವರು ನನ್ನ ತಂದೆ ತಾಯಿಗಳು. ಮುಂದೆ ಮಗನ ಬದುಕು ಹೇಗೆ, ಕಷ್ಟದ ಬದುಕು, ದುಡಿಮೆ ಬದುಕು ಹೇಗೆ ಸಾಗಿಸಬಹುದು ಇವನು ಅಂತಕ್ಕಂಥ ಒಂದು ದಿಗ್ಭ್ರಮೆ ಅಥವಾ ಅವರ ಚಿಂತೆ ನನ್ನನ್ನು ಇವನಿಗೆ ಶಾಲೆಗೆ ಹಾಕಿದರೆ ಇವನು ಓದಲಿ, ಇವನು ಒಂದು ದೈಹಿಕ ಶ್ರಮವಿಲ್ಲದಂಥ ಕೆಲಸ ಪಡೆದುಕೊಳ್ಳಿ ಅಂತಕ್ಕಂಥ ಒಂದು ಅವರ ಒಂದು ಅಂತಃಕರಣಪೂರ್ವಕವಾದಂಥ ಕಳಕಳಿಪೂರ್ವಕವಾದಂಥ ಒಂದು ಆ ಸಂದರ್ಭದ ನಿರ್ಣಯ ಏನಿತ್ತಲ್ಲ, ಅದು ನನಗೆ ಈ ಶಾಲೆಯ ಮಾರ್ಗ ಕಡೆ ತೆಗೆದುಕೊಂಡು ಬಂತು ಅಂಥೇಳಿ ನನಗನ್ನಿಸ್ತದೆ. ಹಾಗೆ ನಾನು ಓದಿನಲ್ಲಿಯೂ ಕೂಡ ಒಂದಿಷ್ಟು ಒಳ್ಳೆಯ ರೀತಿಯಲ್ಲೇ ಮಾಡಿದ್ದರಿಂದ ಎಲ್ಲ ಫಲಿತಾಂಶಗಳು ಒಳ್ಳೆಯ ರೀತಿಯಲ್ಲಿ ಬಂದವು. ಒಂದು ಹತ್ತನೇ ತರಗತಿ ಪಾಸಾದಾಗ ಒಂದು ಇಂತಹ ಸಂದರ್ಭ ಬಂದಿತ್ತಲ್ಲ, ಮುಂದೆ ಕಾಲೇಜಿಗೆ ಹೋಗಲಾರದಂಥ ಒಂದು ಹೋಗಲಿಕ್ಕೆ ಆಗಲಾರದಂಥ ಒಂದು ಸಂದರ್ಭ ಪರಿಸ್ಥಿತಿ ಮನೆಯಲ್ಲಿ ಇತ್ತು. ಆಗ ಆಯ್ದುಕೊಂಡದ್ದು ರಾತ್ರಿ ಕಾಲೇಜು. ಹಗಲು ಹೊತ್ತು ಒಂದು ಕಡೆ ಕೆಲಸ ಮಾಡಿಕೊಂಡು ರಾತ್ರಿ ಕಾಲೇಜು ಓದಿ, ಮತ್ತೆ ಅಲ್ಲಿ ಎರಡನೇ ಪಿ ಯು ಸಿಯಲ್ಲಿ ಒಳ್ಳೆಯ ಅಂಕಗಳೊಂದಿಗೆ ಬಂದಾಗ ಮನೆಯವರಿಗೆ ಏನೋ ಒಂದು ದೊಡ್ಡ ವಿಶ್ವಾಸವೂ ಕೂಡ ಬಂತು. ಹಾಗಾಗಿ ಆ ಒಂದು ನನ್ನ ಶಿಕ್ಷಣದ ಒಂದು ಪಯಣ ಹಾಗೆಯೇ ಅದು ಮುಂದುವರೆದು ಪದವಿ ಆಯಿತು. ಮುಂದೆ ನೌಕರಿ ಅಂತಕ್ಕಂಥದ್ದು ನಾನು ಪಡೆದುಕೊಳ್ಬೇಕಾದಂಥ ಮೊದಲ ಆದ್ಯತೆಯಾಗಿತ್ತು. ಹಾಗಾಗಿ ಯಾವ ವಿಷಯವನ್ನು ಆಯ್ಕೆ ಮಾಡಿಕೊಂಡ್ರೆ ಒಂದು ಉದ್ಯೋಗದ ಸಾಧ್ಯತೆಗಳು ಹೆಚ್ಚಿಗೆ ಅದಾವ ಅಂತಕ್ಕಂಥದ್ದನ್ನು ಗಮನಿಸಿಕೊಂಡು ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಪದವಿ ಪಡೆದಂಥ ನಾನು ಅರ್ಥಶಾಸ್ತ್ರದಲ್ಲಿ ಸ್ನಾತಕೋತ್ತರ ಮಾಡಿದರೆ ಮತ್ತೆ ನನಗೆ ಉದ್ಯೋಗದ ಅವಕಾಶ ಇರಬಹುದು ಅಂತಕ್ಕಂಥ ಒಂದು ಆಶೆ ಇಟ್ಕೊಂಡು ಮತ್ತೆ ನಾನು ಅರ್ಥಶಾಸ್ತ್ರಕ್ಕೆ ಹೋದೆ. ಅಲ್ಲಿ ಎಮ್ ಎ ಮುಗಿದಾದ ನಂತರ ಮತ್ತೆ ಮುಂದೆ ಉದ್ಯೋಗ ಇಲ್ಲ ಅಂದರೆ ಏನು ಅನ್ನುವ ಒಂದು ಸಂದರ್ಭ ಮತ್ತೆ ನನಗೆ ಪ್ರಶ್ನಾರ್ಥಕವಾಗಿ ಕಾಡಿದಾಗ ಮತ್ತೆ ನಾನು ಸರ್ಕಾರಿ ಬಿ ಎಡ್ ಕಾಲೇಜಿಗೆ ಮತ್ತೆ ಪ್ರವೇಶ ತೆಗೆದುಕೊಂಡೆ. ಹೀಗೆ ನನ್ನ ಒಟ್ಟು ಅಂಥ ಸಂದರ್ಭದಲ್ಲಿಯೂ ಕೂಡ ಎಮ್ ಎ ಬಿ ಎಡ್ವರೆಗೆ ನನ್ನ ಒಂದು ವಿದ್ಯಾಭ್ಯಾಸ ಮುಂದುವರೆದು ಬಂತು. ಹಾಗಾಗಿ ಅದು ನನ್ನ ಬದುಕಿಗೆ ಒಂದು ಬುನಾದಿ ಆಯಿತು ಅಂತಕ್ಕಂಥದ್ದು ನನಗೆ ಈ ಸಂದರ್ಭದಲ್ಲಿ ನನ್ನ ಕಣ್ಮುಂದೆ ಬರ್ತದೆ ಕುಮಾರ್ ಅವರೇ.
ಬರವಣಿಗೆಯನ್ನು ಯಾವ ಕಾಲಘಟ್ಟದಲ್ಲಿ ಶುರು ಮಾಡಿದ್ರಿ ಮತ್ತು ಅದಕ್ಕೆ ಪ್ರೇರಣೆ ಕೊಟ್ಟಂಥ ಅಂಶಗಳು ಯಾವುದು ಅಂತ ಹೇಳ್ಬೋದಾ ಅಂತ?
ಒಳ್ಳೆಯ ಪ್ರಶ್ನೆ ಕುಮಾರ್ ಅವರೇ. ಬದುಕಿನಲ್ಲಿ ಒಂದು ಅವಶ್ಯಕತೆ ಮತ್ತೊಂದು ಆಸಕ್ತಿ, ಎರಡು ಆಯಾಮಗಳಿರ್ತವೆ. ಬದುಕಿಗೆ ಮೂಲ ಆಯಾಮ ಇರ್ತಕ್ಕಂಥದ್ದು ಅವಶ್ಯಕತೆ. ಆ ಅವಶ್ಯಕತೆಯನ್ನು ಪೂರೈಸಿದ ನಂತರ ಆಸಕ್ತಿಗೆ ಅಲ್ಲಿ ಒಂದು ಸ್ಥಾನ ಸಿಗ್ತದೆ. ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಮೊದಲಿನಿಂದಲೂ ಇತ್ತು. ಆದರೆ ಅವಶ್ಯಕತೆಯ ಒಂದು ಪ್ರಭಾವ, ಅವಶ್ಯಕತೆಯ ಒಂದು ಜರೂರತ್ತು ಅಲ್ಲಿ ಇದ್ದುದರಿಂದ ಆಸಕ್ತಿಗೆ ಅಷ್ಟು ಆಸ್ಪದ ಅಲ್ಲಿ ಸಿಗಲಿಲ್ಲ. ಆದರೆ ಈ ಆಸಕ್ತಿಗೆ ನನ್ನಲ್ಲಿ ಒಡಮೂಡಿದ್ದು ಯಾವಾಗ ಅಂತ ಹೇಳಿದರೆ, ನನ್ನ ತಂದೆಯವರು ಒಬ್ಬ ಭಜನಾ ತತ್ವಪದಕಾರರಾಗಿದ್ದರು, ಶ್ರೇಷ್ಠ ತತ್ವಪದಕಾರರು, ಹಾಡುಗಾರರಾಗಿದ್ದರು. ನಮ್ಮ ಮನೆ ಎದುರುಗಡೆಯ ದೇವಸ್ಥಾನದಲ್ಲಿ ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಭಜನೆ, ಅಲ್ಲಿಯ ತತ್ವಪದಗಳು, ಅಲ್ಲಿ ನಡೀತಕ್ಕಂಥ ಶ್ರಾವಣ ಮಾಸದಲ್ಲಿ ನಡೀತಕ್ಕಂಥ ಗೋಷ್ಠಿಗಳು, ಇವೆಲ್ಲವೂ ನನ್ನಲ್ಲಿ ಏನೋ ಒಂದು ಒಳಗಡೆ ಆಸಕ್ತಿಯನ್ನು ಹುಟ್ಟಿಸ್ಲಿಕ್ಕೆ ಅವು ಪ್ರೇರಣೆ ಆದವು, ಕಾರಣ ಆದವು ಅಂಥೇಳಿ ನನಗನ್ನಿಸ್ತದೆ. ನಂತರ ಕಾಲೇಜು ದಿನದಲ್ಲಿ ನನಗೆ ಬಿ ಎ ಎರಡನೇ ವರ್ಗದಲ್ಲಿ kannada ವಿಷಯದಲ್ಲಿ ಕಣವಿಯವರ ಎರಡು ದಡ ಮತ್ತು ಇವರ ಅನಂತಮೂರ್ತಿಯವರ ಆಯ್ದ ಕಥೆಗಳು ನನ್ನ ಮೇಲೆ ಗಾಢವಾದಂಥ ಒಂದು ಪರಿಣಾಮವನ್ನು ಬೀರಿದವು. ಆ ಕಥೆಗಳು ಓದಿದಾಗ ಅಥವಾ ಕಾವ್ಯ ಓದಿದಾಗ ನಾನು ಪರೀಕ್ಷೆಯಲ್ಲಿ ಪರೀಕ್ಷೆಗಾಗಿ ಬರೀತಾ ಇಲ್ಲ ಅಂತ ಆ ರೀತಿಯಾಗಿ ಅದರ ಉತ್ತರವನ್ನು ಒಂದು ರೀತಿ ಭಾವನಾತ್ಮಕವಾಗಿ, ಒಂದು ರೀತಿ ವಿಮರ್ಶಾತ್ಮಕವಾಗಿ ಬರೆದದ್ದು ನನಗೆ ನೆನಪಿದೆ. ಹಾಗಾಗಿ ನಾನು ಆ ಪದವಿ ಹಂತದಲ್ಲಿ ಚಿಕ್ಕ ಚಿಕ್ಕ ಕವಿತೆಗಳನ್ನು ಬರೆದದ್ದು ಇದೆ. ಆದರೆ ಅವು ಯಾವ ಮುಖ ತೋರಿಸಲಿಲ್ಲ. ಮುಖ ತೋರಿ ಮತ್ತೆ ಅದರ ಒಂದು ಮಾರ್ಗಕ್ಕೆ ನಾನು ಅಂಟುಕೊಂಡ್ರೆ ನನ್ನ ಅವಶ್ಯಕತೆ ನಾನು ಪೂರೈಸಿಕೊಳ್ಳಿಕ್ಕಾಗಲಿಕ್ಕಿಲ್ಲ ಅನ್ನುವ ಒಂದು ಕಾರಣಕ್ಕೆ ಆಸಕ್ತಿಯನ್ನು ಅದುಮಿಟ್ಟುಕೊಂಡು ಅವಶ್ಯಕತೆಯನ್ನು ಪೂರೈಸಿಕೊಳ್ಳುವಂಥ ಒಂದು ಬದ್ಧತೆಗೆ ನಾನು ಸಿದ್ಧನಾಗಿ ನನ್ನ ಜೀವನದಲ್ಲಿ ಮುಂದುವರೆದೆ ಅಂತಕ್ಕಂಥದ್ದು.
ಅಂದರೆ ಸಾಹಿತ್ಯ ಕೃಷಿಯನ್ನು ಪೂರ್ಣ ಪ್ರಮಾಣದಲ್ಲಿ ಶುರು ಮಾಡಿದ್ದು ಬಹುಶಃ ನೀವು ಉದ್ಯೋಗಕ್ಕೆ ಸೇರಿದ ಮೇಲೆ ಅಂತ ಅನಿಸ್ತದೆ ಅಲ್ವಾ?
ಖಂಡಿತವಾಗಿ ಎಸ್, ಹೌದು.
ಹಾಂ ಹಾಂ.
ಇಲ್ಲಿ ಇನ್ನೊಂದು ಸಂಗತಿಯನ್ನು ಕೂಡ ನಾನು ಹೇಳಬಹುದು. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನ ತರಬೇತಿ, ಪ್ರೌಢಶಾಲಾ ಶಿಕ್ಷಕನ ತರಬೇತಿ, ಎಮ್ ಎ ಕಂಪ್ಲೀಟ್ ಮಾಡಿಕೊಂಡು ಉಪನ್ಯಾಸಕನಾಗುವ ಎಲ್ಲ ಅರ್ಹತೆಗಳು, ವಿದ್ಯಾರ್ಹತೆಗಳು ನನ್ನ ಹತ್ರ ಇದ್ದಾಗಲೂ ಕೂಡ ನನಗೆ ಉದ್ಯೋಗದ ಒಂದು ಅವಶ್ಯಕತೆ ನನಗೆ ರೈಲ್ವೆ ಇಲಾಖೆಯಲ್ಲಿ ತಂದಾಗ ನನ್ನ ಮನಸ್ಸಲ್ಲಿ ಏನೋ ಒಂದು ನಾನು ನನಗೆ ಸಿಗಬೇಕಾದಂಥ ಒಂದು ಮಾನಸಿಕ ಒಂದು ನೆಮ್ಮದಿಯ ವೃತ್ತಿ ನನಗೆ ದೊರಕಲಿಲ್ಲೇನೋ ಆರಂಭದಲ್ಲಿ ಅನ್ನೋ ರೀತಿಯಲ್ಲಿ ನನಗೆ ಭಾಸವಾಗಿ ಆ ಸಾಹಿತ್ಯದ ಆಸಕ್ತಿಗೆ ಒಂದು ಹೆಚ್ಚಿನ ಪ್ರೇರಣೆ ಸಿಕ್ಕು ಈ ಒಂದು ಸಾಹಿತ್ಯದ ವಲಯದಲ್ಲಿ ನನ್ನ ಆಸಕ್ತಿಯನ್ನು ಅಥವಾ ನನ್ನ ನೆಮ್ಮದಿಯನ್ನು ನಾನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ಅಲ್ಲಿ ತೀವ್ರವಾಯಿತು. ಹುಬ್ಬಳ್ಳಿಗೆ ನಾನು ವೃತ್ತಿಗೆ ಬಂದಾಗ ತಾವು ಹೇಳಿದ ಹಾಗೆ ಒಂದು ಬದುಕಿಗೆ ಭದ್ರತೆ ಅಂತಕ್ಕಂಥದ್ದು ಬಂತು. ಅದೇ ಒಂದು ಕಾಲಕ್ಕೆ ಈ ಹುಬ್ಬಳ್ಳಿ ಧಾರವಾಡದ ಒಂದು ಗಾಳಿಯಲ್ಲಿನೇ ಬಹುಶಃ ಒಂದು ಸಾಹಿತ್ಯದ ಒಂದು ಕಲರವ, ಸಾಹಿತ್ಯದ ಒಂದು ಗಂಧ ಇದೇ ನಮ್ಮ ಮೂಗಿಗೆ ತಲುಪ್ತು ಅಂಥೇಳಿ ನನಗನ್ನಿಸ್ತದೆ. ಹಾಗಾಗಿ ಆ ಸಂದರ್ಭದಲ್ಲಿ ನನ್ನ ಇಲಾಖೆಯಲ್ಲಿ ಸುಬ್ರಾಯ್ ದೇಶಪಾಂಡೆ ಅಂತಕ್ಕಂಥವರಿದ್ದರು. ಆಮೇಲೆ ಇಲ್ಲಿಯ ಸಾಹಿತ್ಯ ವಲಯದಲ್ಲಿ ಆಗಲೇ ಹೆಸರು ಮಾಡಿದಂಥ ಡಾಕ್ಟರ್ ಪ್ರಹ್ಲಾದ್ ಅಗಸನಕಟ್ಟೆಯವರು, ಜಗದೀಶ್ ಮಂಗಳೂರು ಮಠ ಅವರು, ಆಮೇಲೆ ಆರೂರು ಲಕ್ಷ್ಮಣ ಶೇಟ್ ಅವರು, ನಮ್ಮ ಯುವ ಮಿತ್ರರಾದಂಥ ತಾವು, ಮುನಿಸ್ವಾಮಿ, ಹೀಗೆ ಒಂದು ಸಾಹಿತ್ಯಿಕ ಸಂಸರ್ಗ ನಮ್ಮನ್ನು ಒಂದು ರೀತಿಯಲ್ಲಿ ಕಟ್ಟಿ ಹಾಕಿ ಆ ಒಂದು ಬೆಳವಣಿಗೆಗೆ ಅದು ಪೂರ್ಣ ಪ್ರಮಾಣದಲ್ಲಿ ನಮಗೆ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂಥೇಳಿ ನಾನು ಬಹಳ ಪ್ರೀತಿಯಿಂದ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇನೆ ಕುಮಾರ್ ಅವರೇ.
ನಿಮ್ಮ ಇಡೀ ಸಾಹಿತ್ಯ ಕೃಷಿಯನ್ನು ಗಮನಿಸಿದಾಗ ನೀವು ರೈಲ್ವೆ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಮನೆಯ ಜವಾಬ್ದಾರಿ ಮತ್ತು ನಿಮ್ಮ ನೌಕರಿಯ ಜವಾಬ್ದಾರಿ, ಇದರ ನಡುವೆ ಈ ಸಾಹಿತ್ಯ ಕೃಷಿ, ಇದಕ್ಕೆಲ್ಲ ನೀವು ಸಮಯವನ್ನು ಯಾವ ರೀತಿಯ ಒಂದು ನಿರ್ವಹಣೆ ಮಾಡ್ತಾ ಇದ್ದೀರಿ ಅಂತ?
ವೃತ್ತಿ ನನಗೆ ಭದ್ರತೆಯನ್ನು ಒದಗಿಸ್ತು. ಹಾಗಾಗಿ ಆ ವೃತ್ತಿಯ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ಕಾರಣ, ನನಗೆ ಒಂದು ಆತ್ಮಗೌರವದ ಬದುಕನ್ನು ನಡೆಸಲಿಕ್ಕೆ ಬುನಾದಿಯಾದಂಥ ವೃತ್ತಿಗೆ ನನ್ನ ಮೊದಲ ಆದ್ಯತೆಯಾಗಿತ್ತು. ಆ ಮೊದಲ ಆದ್ಯತೆಯ ಒಂದು ಅವಧಿ ದಿನದ ಎಂಟು ಗಂಟೆ ಮಾತ್ರ. ಹಾಗಾಗಿ ಏಟ್ ಇಂಟು ಫೈವ್ ಆ ಅವಧಿ ಮಾತ್ರ ನಾನು ಅತ್ಯಂತ ಶ್ರದ್ಧೆಯಿಂದ, ಪ್ರಾಮಾಣಿಕತೆಯಿಂದ ನನ್ನ ಸೇವೆಯನ್ನು ನಾನು ಅಲ್ಲಿ ಸಲ್ಲಿಸಿದ್ದೇನೆ. ಅದಾದ ನಂತರ ನನ್ನನ್ನು ಕಾಡ್ತಕ್ಕಂಥ ಆಸಕ್ತಿ ಇದೆಯಲ್ಲ, ನನ್ನ ಒಳಗಡೆಯ ಒಂದು ತುಡಿತ, ಆ ಆಸಕ್ತಿ ನನ್ನನ್ನು ಆವರಿಸಿಕೊಂಡದ್ದು ಸಾಹಿತ್ಯದ ಒಂದು ಚಟುವಟಿಕೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳಿಕ್ಕೆ ಆ ಉಳಿದ ಸಮಯವನ್ನು ಸಿಕ್ಸ್ಟೀನ್ ಇಂಟು ಸೆವೆನ್ ಅಂತೀವಲ್ಲ, ಆ ಉಳಿದ ಹದಿನಾರು ಗಂಟೆ ಏಳು ದಿವಸದ ಸಿಕ್ಸ್ಟೀನ್ ಇಂಟು ಸೆವೆನ್ ಇಡಿಯಾಗಿ ನಾನು ನನ್ನ ಮನೆ ಮತ್ತು ಸಾಹಿತ್ಯವನ್ನು ನಾನು ನಿರ್ಸ್ ನಿರ್ವಹಿಸಿಕೊಳ್ಳಿಕ್ಕೆ, ನಾನು ಒಂದು ಜೀವನವನ್ನು ಕಂಡುಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡಿದ್ದು. ಈ ನಿಟ್ಟಿನಲ್ಲಿ ನನ್ನ ಒಂದು ಮನೆಯ ಜವಾಬ್ದಾರಿ ಎಂದು ಬಂದಾಗ ನಾನು ಬಹುಶಃ ಪುಣ್ಯವಂತ. ನಮ್ಮ ಮನೆಯವರು ಯಾವುದೇ ಒಂದು ಹೊರಗಿನ ಹೆಚ್ಚಿನ ಅಲ್ಲಿ ಹೋಗುವುದು ಇಲ್ಲಿ ಹೋಗುವುದು ಅದು ಬೇಕು ಇದು ಬೇಕು ಅನ್ನೋ ಯಾವುದೇ ಒಂದು ಆಮಿಷ ಇರದ ಒಟ್ಟು ಬದುಕಿನ ಶ್ರೀಮತಿಯವರು, ನನ್ನ ನನ್ನ ಶ್ರೀಮತಿ ಪುಷ್ಪ ಅವರು ಈ ನಿಟ್ಟಿನೊಳಗೆ ನನಗೆ ಬಹಳ ಸಹಕಾರಿಯಾಗಿ ನಿಲ್ತಾರೆ.
ಮನೆಯವರು ಅಂತಂದರೆ ನಿಮ್ಮ ಶ್ರೀಮತಿಯವರು.
ಮಗಳ ಮಕ್ಕಳ ವಿದ್ಯಾಭ್ಯಾಸದ ವಿಷಯ ಆಗಿರಬಹುದು, ಅವರ ವಿದ್ಯೆ ನಿರ್ಣಯ ತೆಗೆದುಕೊಳ್ಳುವಾಗ ನಾವಿಬ್ಬರೂ ತಗೊಳ್ತಾ ಇದ್ದೀವಿ. ಅವರ ಒಂದು ಪಾಲನೆ ಪೋಷಣೆಯ ಒಂದು ಜವಾಬ್ದಾರಿ ಹೆಚ್ಚಿನ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಅವರನ್ನೇ ನಿರ್ವಹಿಸಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ನನಗೆ ಮನೆಯ ಒಂದು ಜವಾಬ್ದಾರಿ ಅಥವಾ ಒಂದು ಮನೆಗೆ ಹೆಚ್ಚಿನ ಸಮಯ ನಾನು ನೀಡದೆಯೂ ಈ ಕಡೆ ಸಾಹಿತ್ಯ ವೃತ್ತಿ ಪ್ರವೃತ್ತಿಗೆ ನಾನು ಪೂರ್ಣ ಪ್ರಮಾಣದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಕುಮಾರ್ ಅವರೇ.
ಈಗ ನಿಮ್ಮ ಎಲ್ಲ ಸಾಹಿತ್ಯ ಕೃತಿಗಳನ್ನು ಗಮನಿಸಿದರೆ ನಿಮಗೆ ಎಡಪಂಥೀಯ ಸಿದ್ಧಾಂತದಲ್ಲಿ ಜಾಸ್ತಿ ಪ್ರೀತಿ ಇದೆ, ನಂಬಿಕೆ ಇದೆ ಅಂತ ಅನ್ನಿಸ್ತದೆ. ಹಾಗಾಗಿ ಬಲಪಂಥೀಯ ಸಿದ್ಧಾಂತದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಇಲ್ಲಿ ಎಡಪಂಥೀಯ ಮತ್ತು ಬಲಪಂಥೀಯ ಒಂದು ಚೌಕಟ್ಟನ್ನು ನಾವು ಗಮನಿಸಿದರೆ ಅಥವಾ ಅದನ್ನು ಇಟ್ಟುಕೊಂಡು ನಾನು ಸಾಹಿತ್ಯ ಕೃಷಿಗೆ ಅಥವಾ ನನ್ನ ಒಲವಿಗೆ ನಾನು ಮುನ್ನೆಲೆಗೆ ಅಥವಾ ಬಂದವನು ಅಲ್ಲ ಅಂಥೇಳಿ ನಾನು ಮೊದಲಿಗೆ ಸ್ಪಷ್ಟಪಡಿಸ್ತೇನೆ. ನನ್ನ ಒಟ್ಟು ತುಡಿತ ಈ ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ, ಈ ಸಮಾಜದಲ್ಲಿರ್ತಕ್ಕಂಥ ಮೌಢ್ಯತೆ, ಈ ಸಮಾಜದಲ್ಲಿರ್ತಕ್ಕಂಥ ಏರುಪೇರು, ಭ್ರಷ್ಟಾಚಾರ, ಇವುಗಳ ಕಡೆಗೆ ನನಗೆ ಹೆಚ್ಚಿನ ಒಂದು ತುಡಿತ ನನಗೆ ಉಂಟಾದದ್ದು. ಇನ್ನೊಂದು ಅರ್ಥದಲ್ಲಿ ಹೇಳುವುದಾದರೆ ನನ್ನ ಒಟ್ಟು ತುಡಿತ ಸಮಾನತೆಯೆಡೆಗೆ, ನನ್ನ ಒಟ್ಟು ತುಡಿತ ಮಾನವೀಯತೆಯೆಡೆಗೆ, ನನ್ನ ಒಟ್ಟು ತುಡಿತ ಒಂದು ಸಾಮರಸ್ಯದ ಒಂದು ಸಮರಸದ ಬದುಕಿನೆಡೆಗೆ ನಾನು ಸದಾ ತುಡಿದಿದ್ದಿದೆ ಅಂಥೇಳಿ ನನಗೆ ಅನ್ನಿಸ್ತದೆ. ಹಾಗಾಗಿ ಈ ರೀತಿಯ ಒಂದು ತುಡಿತ ಸಹಜವಾಗಿಯೇ ಅದು ಒಂದು ಜೀವಪರವಾಗಿರ್ತದೆ, ಅದೊಂದು ಜನಪರವಾಗಿರ್ತದೆ, ಅದೊಂದು ಪ್ರಗತಿಪರವಾಗಿರ್ತದೆ ಅಂಥೇಳಿ ನನ್ನ ಒಂದು ನಿಲುವು, ಸ್ಪಷ್ಟವಾದಂಥ ನಿಲುವು. ಈ ನಿಲುವುಗಳು ಅದು ಸಮಾನತೆ ಆಗಿರಬಹುದು, ಮಾನವೀಯತೆ ಆಗಿರಬಹುದು, ಸಾಮರಸ್ಯ ಆಗಿರಬಹುದು, ಜೀವಪರತೆ ಆಗಿರಬಹುದು, ಜನಪರತೆ ಆಗಿರಬಹುದು, ಮತ್ತು ಪ್ರಗತಿಪರತೆ ಆಗಿರಬಹುದು. ಇವೆಲ್ಲವುಗಳು ಬಹುಶಃ ಎಡಪಂಥದ ಕೆಲ ಮೂಲ ಆಶಯಗಳಿಗೆ ಸಮೀಪವಾದ್ದರಿಂದ, ಹತ್ತಿರವಾದ್ದರಿಂದ, ಹಾಗಾಗಿ ಇದು ಎಡಪಂಥೀಯ ಚೌಕಟ್ಟಿನ ಚಿತ್ರಣವೇನೋ ಅಂಥೇಳಿ ಓದುಗರಿಗೆ ಅನ್ನಿಸಿರಬಹುದು. ಹಾಗಾಗಿ ನನಗೆ ಒಂದು ಸ್ಪಷ್ಟವಾದಂಥ ಚೌಕಟ್ಟಿನಲ್ಲಿ ನನಗೆ ಪೂರ್ಣವಾದಂಥ ನಂಬಿಕೆ ಇಲ್ಲ. ಈ ರೀತಿಯಾದಂಥ ಮೌಲ್ಯಗಳ ತುಡಿತದ ಬಗ್ಗೆ ನನ್ನ ಚಿಂತನೆ, ನನ್ನ ಸಾಹಿತ್ಯ, ನನ್ನ ಸಿದ್ಧಾಂತ ಸದಾ ಇದೆ ಅಂತ ಹೇಳಿ ನಾನು ನಂಬಿಕೊಂಡು ನಾನು ಬರ್ಕೊಂಡು ಹೋಗ್ತಾ ಇದ್ದೇನೆ ಕುಮಾರ್ ಅವರೇ.
ನಿಜ. ಆದರೆ ಈಗ ನೀವು ಹೇಳಿ ಹೇಳಿರೋ ಪ್ರಕಾರ ನಾನು ಒಂದು ಸಿದ್ಧಾಂತಕ್ಕೆ ಕಟ್ಟು ಬಿದ್ದವನಲ್ಲ, ಮಾನವೀಯ ನೆಲೆಗಟ್ಟಿನಲ್ಲಿ ನಾನು ಸಾಹಿತ್ಯ ರಚನೆಯನ್ನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಿ ನೀವು.
ಹ್ಞೂ ಹ್ಞೂ ಹ್ಞೂ
ಆದರೆ ಇವತ್ತು ಈ ಸಾಹಿತ್ಯ ಕ್ಷೇತ್ರದಲ್ಲಿ ಸ್ಪಷ್ಟವಾದಂಥ, ಅಂದರೆ ಗೆರೆ ಕೊರೆದಂಥ ರೀತಿಯಲ್ಲಿ ಎರಡು ಸಿದ್ಧಾಂತಗಳ ಓಟ ಇದೆ.
ಹ್ಞೂ
ಹಾಗಾಗಿ ಇಲ್ಲಿ ಒಂದು ಎಡಪಂಥೀಯ ಒಂದು ದಾರಿಯಲ್ಲಿ ನಾವು ಗುರುತಿಸ್ಕೋಬೇಕಾಗ್ತದೆ, ಅಥವಾ ಬಲಪಂಥೀಯ ದಾರಿಯಲ್ಲಿ ಗುರುತಿಸ್ಕೋಬೇಕಾಗ್ತದೆ. ಇತ್ತೀಚೆಗೆ ಕೆಲವರು ನಾವು ಎರಡೂ ಪಂಥದವರಲ್ಲ, ಮಧ್ಯಮ ಪಂಥದವರು ಅಂತ ಹೇಳ್ಕೊಳ್ತಾರೆ. ಅಂದರೆ ಎರಡರಲ್ಲಿ ಇರುವಂಥ ಒಳ್ಳೆಯ ಗುಣಗಳನ್ನು ನಾವು ಸ್ವೀಕಾರ ಮಾಡಿ ಒಂದು ಮಧ್ಯದ ದಾರಿಯಲ್ಲಿ ನಾವು ಹೋಗುವಂಥವ್ರು ಅಂತ ಹೇಳ್ತೀವಿ. ಆದರೆ ಇವತ್ತು ಈ ಕಾಲಘಟ್ಟದಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತಂದರೆ, ನಾವು ಯಾವುದೇ ಒಂದು ಪಂಥದಲ್ಲಿ ಗುರುತಿಸ್ಕೊಳ್ಳಿಲ್ಲ ಅಂತಂದರೆ ಎರಡೂ ಪಂಥದವರು, ಎರಡೂ ಸಿದ್ಧಾಂತದವರು ನಮ್ಮನ್ನು ನಿರ್ಲಕ್ಷ್ಯ ಮಾಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಈ ವಿಚಾರಕ್ಕೆ ನೀವೇನು ಹೇಳ್ತೀರಾ ಅಂತ?
ಈ ಸಿದ್ಧಾಂತಗಳು, ಈ ಬಲಪಂಥೀಯ ಸಿದ್ಧಾಂತ ಸಾಮಾನ್ಯವಾಗಿ ಒಂದು ಮೇಲ್ವರ್ಗದ ಪಟ್ಟಭದ್ರ ಹಿತಾಸಕ್ತಿಯನ್ನು ಸಂರಕ್ಷಿಸ್ತಕ್ಕಂಥ, ಅದನ್ನು ಮುಂದುವರಿಸ್ತಕ್ಕಂಥ ಒಂದು ಸಿದ್ಧಾಂತದ ನೆಲೆ. ಆದರೆ ಎಡಪಂಥೀಯ ಒಂದು ಸಿದ್ಧಾಂತ ಅದು ಈ ಕೆಳವರ್ಗದವರ, ದುಡಿಯುವ ವರ್ಗದ, ಶ್ರಮಿಕ ವರ್ಗದ ಒಂದು ಪರವಾಗಿ ನಿಲ್ಲತಕ್ಕಂಥ, ಪರವಾಗಿ ದನಿ ಎತ್ತತಕ್ಕಂಥ ಒಂದು ಸಿದ್ಧಾಂತ ಅಂಥೇಳಿ ಒಂದು ಸ್ಥೂಲ ಚಿತ್ರಣದ ಮೂಲಕ ನಾವು ಗುರುತಿಸ್ಬೋದು. ಈ ಒಂದು ದೃಷ್ಟಿಯಲ್ಲಿ ಸ್ಥೂಲ ಚಿತ್ರಣದಲ್ಲಿ ನನಗೆ ಪ್ರಶ್ನೆ ಕೇಳಿದರೆ ನಾನು ಎಡಪಂಥೀಯದ ಪರವಾಗಿ ನಾನು ನಿಲ್ತೇನೆ ಅಂತಕ್ಕಂಥದ್ದು. ಈ ಮಧ್ಯಮ ಪಂಥೀಯವಾಗಿ ನಾನು ನಾನು ನನ್ನ ಜೀವನ ನಡೆಸ್ತೇನೆ ಅಂತ ಹೇಳುವುದು ಬಹುಶಃ ಅದೊಂದು ಒಂದು ಎಸ್ಕೇಪಿಸಮ್, ಒಂದು ಪಲಾಯನವಾದ ಅಂತ ಹೇಳಿನೂ ಕೂಡ ನಾವು ಅನ್ಕೋಬಹುದೇನೋ. ನಾನು ಎಡಪಂಥೀಯ ಸ್ಪಷ್ಟ ಅಲ್ಲ, ಆ ಚೌಕಟ್ಟಿನಲ್ಲಿ ನಾನು ಗಂಟು ಬಿದ್ದಿಲ್ಲ ಅಂಥೇಳಿ ಯಾಕೆ ಹೇಳಿದೆ ಅಂತ ಹೇಳಿದರೆ, ನಾನು ನನ್ನ ಸಾಹಿತ್ಯಿಕ ಚಟುವಟಿಕೆಯನ್ನು ಅಥವಾ ನನ್ನ ಸಾಹಿತ್ಯ ಕೃಷಿಯನ್ನು ಆರಂಭಿಸಿದ್ದು ಈ ಸಿದ್ಧಾಂತಗಳನ್ನು ಅಧ್ಯಯನ ಮಾಡಿ ಈ ಸಿದ್ಧಾಂತದ ಚೌಕಟ್ಟಿಗೆ ಹೊಂದುವಂತಹ ಸಾಹಿತ್ಯವನ್ನು ನಾನು ರಚನೆ ಮಾಡಬೇಕು ಅಂಥೇಳಿ ರಚನೆ ಮಾಡಿದವನಲ್ಲ.
ನಿಜ.
ಸಹಜವಾಗಿಯೇ ಆ ಮಾನವೀಯತೆ, ಸಮಾನತೆ, ಈ ಸಾಮರಸ್ಯ, ಜೀವಪರತೆ ಇವೆಲ್ಲವುಗಳು ಈ ಹಾಂ ಇದು ಈ ಇದಕ್ಕೆ ಪೂರಕವಾದದ್ದು ಇರುವುದರಿಂದ ಅದು ಎಡಪಂಥಿ ಅಂಥೇಳಿ ತಾವು ಗುರುತಿಸಿದರೂ ಕೂಡ ಅಥವಾ ನನ್ನನ್ನು ಎಡಪಂಥಿ ಅಂತ ಹೇಳಿದರೂ ಕೂಡ ನನಗೇನು ಬೇಸರ ಇಲ್ಲ ಅಂಥೇಳಿ ನಾನು ಸ್ಪಷ್ಟಪಡಿಸ್ತೇನೆ.
ಇಲ್ಲ, ನೀವು ಅದನ್ನು ಹೇಳಿದ್ರಿ ಆಗಲೇ. ಯಾಕಂತಂದರೆ ಹಾಂ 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 ಅಲ್ಲ, ನೀವು ಹೇಳಿ ನೀವು ಹೇಳಿದ ವಿಷಯಗಳು ಈ ಸಾರ ಏನಿದೆಯಲ್ಲ, ಎಡಪಂಥೀಯ ಸಿದ್ಧಾಂತದ ಈ ಸಾರಗಳೇ ಇವೆಲ್ಲ.
ಹ್ಞೂ ಹ್ಞೂ ಸಾರುಗಳು ಹಾಂ
ಹಾಗಾಗಿ ನೀವು ಪ್ರಜ್ಞಾಪೂರ್ವಕವಾಗಿ ನಾನು ಎಡಪಂಥಕ್ಕೆ ಕಟ್ಟುಬಿದ್ದವನಲ್ಲ ಅಂದರೂ ಕೂಡ ನಿಮ್ಮ ಇಡೀ ಸಾಹಿತ್ಯ ಕೃಷಿ, ನಿಮ್ಮ ಚಟುವಟಿಕೆ ಇದೆಲ್ಲ ಇವು ಎಡಪಂಥೀಯ ಸಿದ್ಧಾಂತದ ಬಗ್ಗೆ ನಿಮಗೆ ಜಾಸ್ತಿ ಒಲವಿದೆ ಅನ್ನೋದನ್ನು ಸ್ಪಷ್ಟವಾಗಿ ಗೋಚರಿಸ್ತವೆ ಅದರಲ್ಲಿ.
ಹಾಂ ಹಾಂ ಖಂಡಿತ. ಎಸ್ ಎಸ್ ಹೌದು.
ಈ ಬಸವ ಸಿದ್ಧಾಂತ ಮತ್ತು ಶರಣ ಸಾಹಿತ್ಯ ನಿಮ್ಮ ಮೇಲೆ ಇಷ್ಟೊಂದು ಪ್ರಭಾವ ಬೀರೋದಕ್ಕೆ ಕಾರಣ ಏನು ಅಂತ?
ನಾನು ಈಗಾಗಲೇ ನನ್ನ ಸಾಹಿತ್ಯದ ತುಡಿತವನ್ನು ಸ್ಪಷ್ಟಪಡಿಸುವಾಗ ನನ್ನ ನಿಲುವುಗಳೇನು ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟಪಡಿಸಿದ್ದಿದೆ. ಈ ನಿಲುವುಗಳು ನಾನು ಸಾಹಿತ್ಯದ ಅಧ್ಯಯನ ಮಾಡುವಂತಹ ಸಂದರ್ಭದಲ್ಲಿ ನನಗೆ ಸ್ಪಷ್ಟವಾಗಿ ನನ್ನ ನಿಲುವಿಗೆ ನೂರಕ್ಕೆ ನೂರು ಪೂರಕವಾಗಿ ಹೊಂದುವಂತಹ ನಿಲುವುಗಳು, ಸಾಹಿತ್ಯದ ಒಂದು ರೂಪುರೇಷೆ, ಇಡೀ ಒಂದು ಮಾನವೀಯತೆ, ಸಮಾನತೆ, ಕಲ್ಯಾಣ ಅಂತಕ್ಕಂಥ ಪರಿಕಲ್ಪನೆಗಳನ್ನು, ಕಾಯಕ ಸಿದ್ಧಾಂತ, ದಾಸೋಹ, ಇವೆಲ್ಲ ಸಿದ್ಧಾಂತಗಳನ್ನು ನನಗೆ ದೊರಕಿದ್ದು ಒಂದು ಅನರ್ಘ್ಯ ಸಾಹಿತ್ಯ ಅಂತ ಹೇಳಿದರೆ ಅದು ಬಸವ ಸಾಹಿತ್ಯ, ಶರಣ ಸಾಹಿತ್ಯ, ಅದು ಬಸವ ಸಿದ್ಧಾಂತ ಅಂತ ಹೇಳಿ ನನಗೆ ಸ್ಪಷ್ಟವಾದಂಥ ಮನವರಿಕೆ ಆಯಿತು. ಇವತ್ತು ಒಬ್ಬ ವ್ಯಕ್ತಿಯ ಕಲ್ಯಾಣ ಅಂದರೆ ತನ್ನಷ್ಟಕ್ಕೆ ತಾನು ಅನ್ಯರಿಗೆ ಯಾವುದೇ ಕೆಡಕು ಮಾಡದಂತೆ ತನ್ನ ಜೀವನವನ್ನು ಸುಧಾರಣೆ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ತನ್ನ ಸಮುದಾಯದ, ತನ್ನ ಸಮಾಜದ, ತನ್ನ ರಾಜ್ಯದ ಒಂದು ಏಳಿಗೆ, ಒಂದು ಕಲ್ಯಾಣ ಏನಾದರೂ ಮಾಡಲಿಕ್ಕೆ ನಮಗೆ ಸಾಹಿತ್ಯದ ಮೂಲಕ, ಸಿದ್ಧಾಂತದ ಮೂಲಕ ಸಾಧ್ಯ ಇದೆ ಅಂಥೇಳಿ ನಮ್ಮ ಅಂತೇನಾದರೂ ಇದ್ದರೆ ಅದು ಬಸವ ಸಿದ್ಧಾಂತದಿಂದ, ಶರಣ ಸಾಹಿತ್ಯದಿಂದ ಅಂತಕ್ಕಂಥದ್ದು ನನಗೆ ಮನವರಿಕೆ. ಆದ್ದರಿಂದ ನನಗೆ ಈ ಬಸವ ಸಿದ್ಧಾಂತ ಮತ್ತು ಶರಣ ಸಾಹಿತ್ಯ ನನಗೆ ಆಪ್ತವಾಯಿತು. ನನ್ನ ಒಂದು ಅಂತರಂಗದ ಧ್ವನಿಗೆ ಧ್ವನಿ ಆಯಿತು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತೇನೆ ಕುಮಾರ್ ಅವರೇ.
ಅರವತ್ತು ವರ್ಷಗಳು ತುಂಬಿರುವಂಥ ಈ ಕಾಲದಲ್ಲಿ ನಿಮ್ಮ ಇಡೀ ಸಾಹಿತ್ಯ, ನಿಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಡುವಂಥ ಒಂದು ಕೃತಿಯನ್ನು ಪ್ರಕಟಿಸಿದ್ದಾರೆ. ಅದು ನಂದದುರಿವ ಜ್ಯೋತಿ ಅಂತ ಈ ಪುಸ್ತಕನ ಪ್ರಕಟಣೆ ಮಾಡಿದಾರಲ್ಲ, ಈ ಸಂದರ್ಭದಲ್ಲಿ ಅದರ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂತ ಒಂದು ಸ್ವಲ್ಪ.
ನನ್ನ ಈ ಅರವತ್ತರ ಅವಧಿಯ ಸಂದರ್ಭದಲ್ಲಿ, ಅಂದರೆ ನಿವೃತ್ತಿಯ ಸಂದರ್ಭದಲ್ಲಿ ಇಂಥದ್ದೊಂದು ಕೃತಿ ಹೊರತರಬೇಕು ಅಂತಕ್ಕಂಥ ಯಾವುದೇ ಯೋಚನೆ ಯೋಜನೆ ನನ್ನಲ್ಲಿ ಇರಲಿಲ್ಲ, ಖಂಡಿತವಾಗಿಯೂ ಇರಲಿಲ್ಲ. ಈ ನನ್ನ ನಿವೃತ್ತಿಯ ಒಂದು ಎರಡು ತಿಂಗಳ ಸೇ ಒಂದು ಫೆಬ್ರವರಿ ತಿಂಗಳಲ್ಲಿ ನಾನು ನನ್ನ ಕಲಬುರಗಿಯ ಗೆಳೆಯರಾದಂಥ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ ಅವ್ರ ಹತ್ರ ಸಾಹಿತ್ಯಿಕ ವಿಷಯ ಹೀಗೇನೆ ಚರ್ಚೆ ಮಾಡ್ತಿರ್ಬೇಕಾದ್ರೆ ಅವರಿಗೆ ನಾನು ಮಾರ್ಚ್ ತಿಂಗಳಲ್ಲಿ ನಿವೃತ್ತಿ ಆಗ್ತಾ ಇದ್ದೀನಿ ಅಂತಕ್ಕಂಥ ಸಂಗತಿ ಗೊತ್ತಿದ್ದರಿಂದ ಅವರು ನನಗೆ ಪ್ರಸ್ತಾಪ ಮಾಡಿದರು. ನೀವು ಒಬ್ಬ ಸಾಹಿತಿಯಾಗಿ, ಒಂದು ಸೃಜನಶೀಲ ಸಾಹಿತ್ಯದ ರಚನೆಕಾರರಾಗಿ, ಬೇರೆ ಒಬ್ಬ ಸಿಬ್ಬಂದಿಯ ಹಾಗೆ ಅಧಿಕಾರಿಯ ಹಾಗೆ ನೀವು ನಿವೃತ್ತಿ ಆದರೆ ಅದಕ್ಕೇನು ಅರ್ಥ? ಅದರ ಬದಲಾಗಿ ನೀವು ನಿಮ್ಮ ನಿವೃತ್ತಿಯ ಒಂದು ಸಂದರ್ಭದಲ್ಲಿ ನಿಮ್ಮ ಅರವತ್ತರ ಅವಧಿಯ ಈ ಸಂದರ್ಭದಲ್ಲಿಯ ನಿಮ್ಮ ವ್ಯಕ್ತಿತ್ವದ ಕುರಿತು ಮತ್ತು ನಿಮ್ಮ ಒಟ್ಟು ಎಂಟು ಪುಸ್ತಕಗಳ ಕುರಿತಾಗಿ ಇಲ್ಲಿವರೆಗೆ ಬಂದಂತಹ ಲೇಖನಗಳನ್ನೊಳಗೊಂಡು ಅಥವಾ ಈ ಆ ಕೆಲವು ಪುಸ್ತಕಗಳ ಕುರಿತು ಕೆಲವರಿಂದ ಮತ್ತೆ ಒಂದಿಷ್ಟು ಲೇಖನಗಳನ್ನು ಬರೆಯಿಸಿ ಒಂದು ಕೃತಿ ಮಾಡಬಹುದು. ಅದೊಂದು ಅರ್ಥಪೂರ್ಣವಾದಂಥ ಒಂದು ಸಂದರ್ಭೋಚಿತವಾದಂತಹ ಒಂದು ಕೃತಿ ಪ್ರಕಟಣೆ ಆಗ್ತದೆ, ಯಾಕೆ ನೀವು ಅದು ಮಾಡಬಾರ್ದು, ನಾವು ಮಾಡಬಾರ್ದು ಅಂತಕ್ಕಂತಹ ಮಾತನ್ನು ಅವರು ವಿಚಾರವನ್ನು ನನ್ನಲ್ಲಿ ಹೇಳಿದಾಗ ನಾನು ಹೇಳಿದೆ, ನನಗೆ ಅಂಥ ಯಾವ ಆಲೋಚನೆಯೂ ಇಲ್ಲ. ಮತ್ತು ಈಗ ನನಗೆ ಪ್ರಕಟಿಸುವ ಅಥವಾ ಇದೆಲ್ಲ ಒಂದು ಸಂಪಾದಿಸುವ ಸಂದರ್ಭ ಕಾಲ ನನಗೆ ಸಮಯ ಇಲ್ಲ, ನನಗೆ ಮಾರ್ಚ್ ತಿಂಗಳ ಒಂದು ಕೆಲಸದ ಒತ್ತಡ ಇರೋದರಿಂದ ಅಂದಾಗ ಆ ಸನ್ಮಿತ್ರ ಅದಕ್ಕೆಲ್ಲ ಗೆಳೆಯರಂತ ನಾವು ಯಾಕಿದ್ದೇವೆ, ನಾವು ಅದನ್ನು ಮಾಡ್ತೇವೆ, ನೀವು ನಿಮ್ಮ ಒಪ್ಪಿಗೆ ಸೂಚಿಸಿ ಅಂತ ಹೇಳಿ ಹೇಳಿದಾಗ ಅದೇ ಮಾತನ್ನು ನಾನು ನನ್ನ ಇನ್ನೊಬ್ಬ ಗೆಳೆಯ ಹುಬ್ಬಳ್ಳಿಯ ಸಿ ಎಂ ಮುನಿಸ್ವಾಮಿ ಸರ್ ಅವರನ್ನು ನಾನು ಕೇಳಿದಾಗ ಆ ಆಶಯ ಅವರಿಗೆ ಪೂರ್ಣ ಪ್ರಮಾಣವಾಗಿ ಅವರು ಒಪ್ಪಿಕೊಂಡು, ಅದು ಅವರ ಆಶಯವೂ ಕೂಡ ಆಗಿತ್ತು. ಆದರೆ ಅದನ್ನು ಕಾರ್ಯಗತ ಮಾಡಲಿಕ್ಕೆ ಆಗಲಿಕ್ಕಿಲ್ಲ ಅನ್ನುವ ಒಂದು ಕಾರಣಕ್ಕಾಗಿ ಅವರು ನನ್ನೆದುರು ಪ್ರಸ್ತಾಪ ಮಾಡಿರಲಿಲ್ಲ. ಹಾಗಾಗಿ ಇದು ಅತ್ಯಂತ ಯೋಗ್ಯವಾದಂಥ ಸಂದರ್ಭೋಚಿತವಾದಂಥ ಒಂದು ಕಾರ್ಯ, ಇದನ್ನು ಆಗಬೇಕು, ಇದಕ್ಕೆ ನನ್ನ ಸಹಕಾರ ನಾನು ನೀಡ್ತೇನೆ ಅಂತ ಹೇಳಿ ಹೇಳಿದಾಗ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ ಕಲಬುರ್ಗಿ ನಿವೃತ್ತ ಪ್ರಾಧ್ಯಾಪಕರು ಅವರು ಮತ್ತು ಸಿ ಎಂ ಮುನಿಸ್ವಾಮಿ ಅವರು ಒಂದು ಸಂಪಾದಕತ್ವದಲ್ಲಿ ಈ ಒಂದು ನಂದದುರಿವ ಜ್ಯೋತಿ ಅಂತಕ್ಕಂಥ ಕೃತಿಯನ್ನು ಹೊರತರಲಿಕ್ಕೆ ಸಾಧ್ಯ ಆಯಿತು. ಈ ಸಂದರ್ಭದಲ್ಲಿ ಆ ಕೃತಿಗೆ ಬೇರೆ ಬೇರೆ ಹೆಸರುಗಳ ಪ್ರಸ್ತಾಪಗಳು ಬಂದು, ಆದರೆ ಇದು ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ನನ್ನ ಅರಿವೇ ಪ್ರಮಾಣು ಕೃತಿಯ ಒಂದು ಸಂದರ್ಭದಲ್ಲಿ ಅದರ ಬೆನ್ನುಡಿಯಾಗಿ ಒಂದು ಸುನೀತವನ್ನು ಬರೆದುಕೊಟ್ಟಿದ್ದರು. ಆ ಸುನೀತದಲ್ಲಿ ಕೊನೆಯ ಸಾಲು ಅವರು ಬರೀತಾರೆ, ನಂದದುರಿಯಲಿ ಜ್ಯೋತಿ ಪ್ರಣತೆಯಲಿ ಅಂಥೇಳಿ, ನಂದದುರಿಯಲಿ ಜ್ಯೋತಿ ಪ್ರಣತಿಯಲ್ಲಿ ಅಂಥೇಳಿ. ಸೊ ಈ ರೀತಿಯಾಗಿ ಅವರು ನಂದೂರ ಅಂತಕ್ಕಂಥ ಒಂದು ಪದ ಒಳಗೊಳ್ಳುವಂತೆ ಈ ಒಂದು ಏನು ಆಶಯ ಇದೆ, ಶರಣ ಸಾಹಿತ್ಯದ ಆಶಯ ಇರಬಹುದು, ಮಾನವೀಯತೆ ಪರ ಇರತಕ್ಕಂಥ ಆಶಯ ಇರಬಹುದು, ಅಥವಾ ನಿಮ್ಮ ಜೀವನದ ಒಟ್ಟು ಚೈತನ್ಯ ಇರುವುದು ಇರಬಹುದು, ಇದು ನಂದದೇ ಇರಲಿ ಸದಾ ಅಂತಕ್ಕಂಥ ಆಶಯ ಅದರಲ್ಲಿ ಒಳಗೊಂಡಿದ್ದರಿಂದ ನಂದದುರಿವ ಜ್ಯೋತಿ ಅಂದರೆ ಈ ಅರವತ್ತು ವರ್ಷದಲ್ಲಿ ಯಾವುದೇ ಕಷ್ಟ, ಕಾರ್ಪಣ್ಯ, ಬಡತನ, ಮತ್ತೆ ಮತ್ತೆ ಎಂಥ ಸಂದರ್ಭಗಳು ಬಂದರೂ ಕೂಡ ಆ ಒಂದು ಆಸಕ್ತಿ, ಆ ಒಂದು ಆಶಯವನ್ನು ನಾನು ಕಾಯ್ದಿಟ್ಟುಕೊಂಡು ಬಂದಿದ್ದರ ಸಂಕೇತವಾಗಿ ನಂದದುರಿವ ಜ್ಯೋತಿ ಅಂತಕ್ಕಂಥದ್ದು ಒಂದು ಪ್ರಸ್ತುತವಾದಂಥ ಮತ್ತು ಯೋಗ್ಯವಾದಂಥ ತಲೆಬರಹ ಆಗಬಹುದು ಅಂಥೇಳಿ ಆ ನನ್ನ ಇಬ್ಬರೂ ಸನ್ಮಿತ್ರರು ಈ ಕೃತಿಯನ್ನು ಸಂಪಾದನೆ ಮಾಡಿದರು. ಈ ಸಂದರ್ಭದಲ್ಲಿ ನನ್ನ ಅನೇಕ ಸಾಹಿತ್ಯ ಮಿತ್ರರು ನನ್ನ ಒಳಗೊಂಡು, ನನ್ನ ಕುಮಾರ ಬೇಂದ್ರೆಯವರನ್ನು ಒಳಗೊಂಡು ಅರಿವೇ ಪ್ರಮಾಣ ಕುರಿತು ಅವರು ಬರೆದಂಥ, ನೀವು ಬರೆದಂಥ ಆ ಒಂದು ಮೌಲಿಕವಾದಂಥ ಲೇಖನವನ್ನು ಕೂಡ ನಾನು ಇದರಲ್ಲಿ ಬಳಸ್ಕೊಂಡಿದ್ದೇನೆ. ಬಹುಶಃ ನನಗನ್ನಿಸ್ತದೆ ನಿಮ್ಮಲ್ಲಿ ಒಬ್ಬ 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 ಶ್ರೇಷ್ಠತಮವಾದಂಥ ವಿಮರ್ಶಕ ಇದ್ದಾನೆ ಅಂಥೇಳಿ ನನಗೆ ಆ ಸಂದರ್ಭದಲ್ಲಿ ಗೊತ್ತಾದದ್ದು. ಈ ಕೃತಿ ಹೊರಬಂದಾಗ ತಾವು ವ್ಯಕ್ತಪಡಿಸಿದಂಥ ಅಭಿಪ್ರಾಯ ಅದು ಯಾವ ಕಾಲಕ್ಕೂ ನಿಲ್ತಕ್ಕಂಥದ್ದು, ಆ ಕೃತಿಗೆ ನಿಲ್ ಒಂದು ಮಾನ್ಯತೆ ದೊರಕಿಸಿಕೊಟ್ಟಂತಹ ಒಂದು ಲೇಖನ ಅದು ಆಗಿತ್ತು. ಆ ಸಂದರ್ಭದಲ್ಲಿಯೇ ನೀವು ಅದನ್ನು ಅರಿವೇ ಪ್ರಮಾಣ ಒಂದು ಮಹಾಕಾವ್ಯ ಅಂಥೇಳಿ ಗುರುತಿಸಿದಿರಿ. ಅದರಲ್ಲಿ ಒಡಮೂಡಿದಂಥ ಆ ಭಾಷಾ ಪ್ರಯೋಗ ವಚನ ಸಾಹಿತ್ಯದ ಒಂದು ಮುಂದುವರಿದ ಭಾಗ ಅಂಥೇಳಿ ತಾವು ಗುರುತಿಸಿದ್ರಿ. ಅದರ ರೂಪಕಗಳು, ಅದರ ಒಂದು ಆಶಯ ತಾವು ಗುರುತಿಸಿದ್ದು ಆ ಲೇಖನ ಓದಿದರೆ ಗೊತ್ತಾಗ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಎಲ್ಲ ಲೇಖಕರ ಪರವಾಗಿ ನಾನು ಈ ನಂದದುರಿಯುವ ಜ್ಯೋತಿಯಲ್ಲಿ ಪ್ರಕಟಗೊಳಿಸಿದಂಥ ಎಲ್ಲ ಲೇಖಕರನ್ನು ಕೂಡ ನಾನು ಧನ್ಯವಾದಗಳನ್ನು, ವಂದನೆಗಳನ್ನು ತಿಳು ತಿಳಿಸ್ತಾ, ವಿಶೇಷವಾಗಿ ಕುಮಾರ ಬೇಂದ್ರೆ ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಕುಮಾರ ಬೇಂದ್ರೆ ಅವರೇ. ಹೀಗಾಗಿ ಈ ಒಂದು ನಂದದುರಿಯುವ ಜ್ಯೋತಿ ಒಂದು ಸಾಂದರ್ಭಿಕ ಒಂದು ದಾಖಲೆಯಾಗಿ, ಒಂದು ಮೈಲುಗಲ್ಲಾಗಿ ಉಳೀತು. ಇದರ ಒಂದು ಬಿಡುಗಡೆ ನನ್ನ ಸಂಬಂಧಿಕರು, ನನ್ನ ಸಾಹಿತ್ಯ ಮಿತ್ರರು, ನನ್ನ ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ, ಅತ್ಯಂತ ಅಂತಃಕರಣಪೂರ್ವಕವಾಗಿ ಪಾಲ್ಗೊಂಡು ಇದರ ಒಂದು ಸಂಭ್ರಮದಲ್ಲಿ ಪಾಲ್ಗೊಂಡರು. ಆ ಒಂದು ಸಂದರ್ಭದ ಕ್ಷಣ ನನ್ನದಾಗಿಸಿದರು ಅಂಥೇಳಿ ಇವತ್ತಿಗೂ ಕೂಡ ನೆನೆದರೆ ನನಗೆ ಬಹಳ ಸಂತೋಷ ಆಗುತ್ತೆ ಕುಮಾರ್ ಅವರೇ.
ಅರವತ್ತು ವರ್ಷ ತುಂಬಿದಂಥ ಈ ಸಂದರ್ಭದಲ್ಲಿ, ನೀವು ವೃತ್ತಿಯಿಂದ ನಿವೃತ್ತಿಯಾದ ಈ ಸಂದರ್ಭದಲ್ಲಿ ಈ ಚರ್ಚೆಯಲ್ಲಿ ಪಾಲ್ಗೊಂಡ್ರಿ ಇಷ್ಟೊತ್ತು, ಅದಕ್ಕಾಗಿ ನಮ್ಮ ಚಿತ್ರಲೋಕ ತಂಡದಿಂದ ತಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಮಹಾಂತಪ್ಪ ಅವರೇ.
ಬಹುಶಃ ನನ್ನ ನಿವೃತ್ತಿಯ ನಂತರದ ಪ್ರಪ್ರಥಮ ಕಾರ್ಯಕ್ರಮ ತಮ್ಮದಾಗಿ ದಾಖಲೆಯಾಗಿದೆ. ತಾವು ಒಂದು ಚಾಲನೆ ಕೊಟ್ಟಿದ್ದೀರಿ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ತಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ ಕುಮಾರ್ ಅವರೇ. ನಮಸ್ಕಾರ.
ನಮಸ್ಕಾರ.